ವಿಜಯಪುರದಲ್ಲಿ ಇಪ್ಪತ್ತೈದು ಅಡಿ ಎತ್ತರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಚಿನ್ನದ ಮೂರ್ತಿ ಮಾಡಲಾಗುವುದು ಎಂದು ದೀಪಕ್ ಬಹು ನಿಕಾಳಜಿ ಟ್ರಸ್ಟ್ನ ಅಧ್ಯಕ್ಷ ಜಿತೇಂದ್ರ ಕಾಂಬ್ಳೆ ಹೇಳಿದರು. ವಿಜಯಪುರ ನಗರದ ಖಾಸಗಿ ಹೋಟೆಲ್ನಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿಜಯಪುರದಲ್ಲಿ ಸುಮಾರು ನೂರು ಎಕರೆ ವಿಸ್ತೀರ್ಣದಲ್ಲಿ ಸುಮಾರು ಎರಡು ಸಾವಿರ ಕೋಟಿ ವೆಚ್ಚದಲ್ಲಿ ಚಿನ್ನದ ಮೂರ್ತಿ ನಿರ್ಮಿಸಲಾಗುವುದು. ಮೂರ್ನಾಲ್ಕು ವರ್ಷದಲ್ಲಿ ಯೋಜನೆ ಪೂರ್ಣಗೊಳಿಸುವ ಗುರಿ ಹೊಂದಲಾಗಿದೆ. ಅದಕ್ಕಾಗಿ ದೇಶ ವಿದೇಶದಿಂದ ದೇಣಿಗೆ ಸಂಗ್ರಹಕ್ಕೆ ಮನವಿ ಮಾಡಲಾಗಿದೆ ಎಂದರು.
ಮುಖ್ಯವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ದೇವರಾಜ ಅರಸು ಅವರು ಹತ್ತೊಂಬತ್ತು ನೂರ ಐವತ್ತರಲ್ಲಿ ಬೆಂಗಳೂರಿನ ಗಾಂಧಿನಗರದಲ್ಲಿ ಒಂದು ಐದು ಎಕರೆ ಜಾಗ ಕೊಟ್ಟಿರ್ತಾರೆ. ಎದಕ್ಕಂದ್ರೆ ಎಲ್ಲ ಧರ್ಮಗಳ ಸಂಶೋಧನಾ ಮತ್ತು ಅಧ್ಯಯನ ಕೇಂದ್ರ ಸ್ಥಾಪನೆ ಮಾಡ್ಲಿಕ್ಕೆ. ಅದನ್ನು ಕಾರಣಾಂತರಗಳಿಂದ ಬಾಬಾ ಸಾಹೇಬ್ರಿಗೆ ಮಾಡ್ಲಿಕ್ಕಾಗಿಲ್ಲ. ಆ ಕಾರ್ಯಕ್ರಮವನ್ನು ಅದನ್ನು ನಾವು ಇಲ್ಲಿ ಬಿಜಾಪುರದಲ್ಲಿ ಮಾಡಬೇಕಂತ ಹೇಳಿ ನಿರ್ಧಾರ ಮಾಡಿದ್ದೇವೆ. ಅದನ್ನು ಮಾಡ್ತೇವೆ ಹೇಳಿ ಮಾಧ್ಯಮದ ಮುಂದೆ ಹೇಳ್ತಾ ಇದ್ದೇನೆ. ಅದರಂತೆ ಜಿತೇಂದ್ರ ಕಾಂಬ್ಳೆ ಸೌಹಾರ್ದ ಸಹಕಾರಿ ಬ್ಯಾಂಕಿನ ವತಿಯಿಂದ ಈ ಶೋಷಿತ ವರ್ಗಕ್ಕೆ ಹಾಗೂ ವಿಶೇಷವಾಗಿ ರೈತ ವರ್ಗಕ್ಕೆ ಆರ್ಥಿಕ ನೆರವು ಕಲ್ಪಿಸಲು ನಾವು ಈ ಬ್ಯಾಂಕಿನ ಮೂಲ ಉದ್ದೇಶದೊಂದಿಗೆ ಮತ್ತು ಈ ಜಿಲ್ಲೆಯಲ್ಲಿ ಏನು ವಿಶೇಷವಾಗಿ ನಾವು ಹುಟ್ಟಿದಂಥ ಈ ಇಂಡಿ ತಾಲೂಕಿನ ಭಾಗದಲ್ಲಿ ಲಿಂಬೆ ಬೆಳೆಗಾರರು ಭಾಳ ಹೆಚ್ಚಿಗೆ ಇದ್ದಾರೆ. ಆಮೇಲೆ ವಿಶೇಷವಾಗಿ ನಮ್ಮ ಜಗತ್ತಿಗೆ ಅದು ಶ್ರೇಷ್ಠ ಲಿಂಬೆಹಣ್ಣು ಕೂಡ ಇದೆ. ಆ ರೈತರಿಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ. ಅದಕ್ಕಾಗಿ ನಮ್ಮ ಬ್ಯಾಂಕಿನ ಕಡೆಯಿಂದ ಆ ರೈತರ ಲಿಂಬೆ ಹಣ್ಣುಗಳನ್ನು ಖರೀದಿಸಿ ವಿಶ್ವ ಮಾರುಕಟ್ಟೆಯಲ್ಲಿ ಅದನ್ನು ಕಳಿಸಿ, ಅದೇನು ರೈತರಿಗೆ ಯಾವ ಬೆಲೆ ವಿಶ್ವ ಮಾರುಕಟ್ಟೆಯಲ್ಲಿ ಸಿಗ್ತದೋ ಅದನ್ನು ಆ ರೈತರಿಗೆ ನೇರವಾಗಿ ಅವರ ಅಕೌಂಟಿಗೆ ಮುಟ್ಟಿಸುವಂಥ ವ್ಯವಸ್ಥೆ ನಮ್ಮ ಬ್ಯಾಂಕಿನ ಥ್ರೂ ಮಾಡ್ತಾ ಇದ್ದೇವೆ. ಆಮೇಲೆ ನಮ್ಮ ದೀಪಭೂ ನಿಕಾಳಜಿ ಟ್ರಸ್ಟ್ ವತಿಯಿಂದ ಈ ಬಸವನಾಡಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದೆರಡು ಸಲ ಬಿಜಾಪುರಕ್ಕೆ ಬಂದು ಹೋಗಿದ್ದಾರೆ. ಅದಕ್ಕಾಗಿ ನಾವು ಇಪ್ಪತ್ತೈದು ಫೂಟಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ, ಬಂಗಾರದ ಮೂರ್ತಿಯನ್ನು ನಮ್ಮ ಟ್ರಸ್ಟಿನ ವತಿಯಿಂದ ಕ್ರೌಡ್ ಫಂಡ್ ಕಲೆಕ್ಷನ್ ಮಾಡಿ ನಮ್ಮ ಜಿಲ್ಲೆಯಲ್ಲಿ ಅದನ್ನು ಮಾಡ್ತೇವೆ. ಅದನ್ನು ಈಗಾಗಲೇ ನಾವು ಕೆನರಾ ಬ್ಯಾಂಕ್ನಲ್ಲಿ ಅಕೌಂಟ್ ಮಾಡಿದ್ದೇವೆ. ಆ ಅಕೌಂಟ್ ನಂಬರ್ ಈಗ ತಮಗೆಲ್ಲರಿಗೂ ನಾವು ಕೊಡ್ತೇನೆ. ಅಥವಾ ಅವರ ಅಭಿಮಾನಿಗಳಾಗಲಿ ಆ ಅಕೌಂಟಿಗೆ ಅಮೌಂಟ್ ಹಾಕ್ಬೋದು. ಮತ್ತು ಇದನ್ನು ನಾವು ಬಹಳ ಈ ದೇಶಾದ್ಯಂತ ಈ ಅಂಬೇಡ್ಕರ್ ಮೂರ್ತಿಗಾಗಿ, ಬಂಗಾರದ ಮೂರ್ತಿಗಾಗಿ ದೇಶಾದ್ಯಂತ ಪ್ರವಾಸ ಮಾಡಿ ಫಂಡ್ ಕಲೆಕ್ಷನ್ ಮಾಡಿ ಇಪ್ಪತ್ತೈದು ಫೂಟ್ ಪ್ಯೂರ್ ಗೋಲ್ಡ್ ಸ್ಟ್ಯಾಚ್ಯೂವನ್ನು ನಾವು ಮಾಡ್ಲಿಕ್ಕೆ ಮಾಡುವ ಉದ್ದೇಶವನ್ನು ಹೊಂದಿದ್ದೇವೆ. ಇದಕ್ಕೆ ಇವೆಲ್ಲ ಯೋಜನೆಗಳಿಗೆ ಉದ್ಘಾಟನೆಯನ್ನು ಮಾಡಲಿಕ್ಕೆ ಈ ಬ್ಯಾಂಕಿಂದು, ಅಂಬೇಡ್ಕರ್ ಸ್ಟ್ಯಾಚ್ಯೂದು, ಈ ನಮ್ಮ ಕೈಗಾರಿಕೆ, ಲಿಂಬೆಹಣ್ಣಿನ ಕೈಗಾರಿಕೆ, ಇವೆಲ್ಲ ಕಾರ್ಯಕ್ರಮಗಳ ಉದ್ಘಾಟನೆಯನ್ನು ಮಾಡಲಿಕ್ಕೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಮಾನನೀಯ Deepak Bhau Nikalje, Republican Party of India ಎದ ರಾಷ್ಟ್ರೀಯ ಅಧ್ಯಕ್ಷರು ಈ ಕಾರ್ಯಕ್ರಮವನ್ನು ಬಂದು ಉದ್ಘಾಟಿಸ್ತಾರೆ. ಅವರು ಬಹಳಷ್ಟು ಬಿಡುವಿಲ್ಲದ ಕಾರ್ಯಕ್ರಮಗಳನ್ನು ಇದ್ದುದರಿಂದ ಸ್ವಲ್ಪ ಅವ್ರಿಗೆ ನಮ್ಗೆ ಸಮಯ ಕೊಡ್ಲಿಕ್ಕಾಗಿಲ್ಲ. ಬಿಫೋರ್ ಇಲೆಕ್ಷನ್ ಸುಮಾರು ಒಂದು ಹತ್ತು ಸಾವಿರ ಜನರಿಗೆ ಸೇರಿಸಿ ಈ ಕಾರ್ಯಕ್ರಮಗಳನ್ನು ನಾವು ಮಾಡ್ತೀವಿ ಅಂಥೇಳಿ ಮಾಧ್ಯಮದ ಎಲ್ಲ ಮಿತ್ರರಿಗೆ ತಿಳಿಸ್ತಾರೆ.